ಬುದ್ಧ ಜಯಂತಿ ಪ್ರಯುಕ್ತ ಸಮಾಜದ ಬಾಂಧವರು ಜಿಲ್ಲಾಡಳಿತದ ಸಹಕಾರದಿಂದ ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಕುವೆಂಪು ಕಲಾಮಂದಿರದವರೆಗೆ ಜಾಥಾ ನಡೆಸಿದರು. ಜಿಲ್ಲಾಡಳಿತ ಚಿಕ್ಕಮಗಳೂರು ವತಿಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಬುದ್ಧ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಹಾಗೂ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ಬಳಿಕ ಮಾತನಾಡಿದ ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ಬುದ್ಧನನ್ನ ಮನೆಯಲ್ಲಿ ಹಾಗೂ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡರೆ ಸಾಲದು, ಬುದ್ಧರ ತತ್ವದೊಡನೆ ಬುದ್ಧನನ್ನ ಪ್ರತಿಷ್ಠಾಪಿಸಿದಾಗ ಮಾತ್ರ ಬುದ್ಧ ತತ್ವಕ್ಕೆ ಬೆಲೆ ಬರುತ್ತದೆ. ಬುದ್ಧ ತತ್ವ ಎಂದರೆ ಇತರರಿಗೆ ಹಾನಿ ಮಾಡದಿರುವುದು, ಜೀವನದ ಉದ್ದೇಶವನ್ನ ಸರಿಯಾಗಿ ಇಟ್ಟುಕೊಳ್ಳುವುದು, ಪ್ರೀತಿಯ ಮಾರ್ಗವನ್ನ ಅನುಸರಿಸಿ ಎಲ್ಲರಿಗೂ ಒಳ್ಳೆಯದನ್ನ ಬಯಸುವುದು ಎಂದು ಹೇಳಿದರು.
ಶರಣಾಗಿ ಅಂತೇಳಿ ಪ್ರಾಕೃತ ಭಾಷೆಯಲ್ಲಿ ಧಮ್ಮ ಅಂದರೆ ಧರ್ಮ, ಆ ದ ಆ ಧರ್ಮಕ್ಕೆ ಶರಣಾಗಿ ಅಂತ ಹೇಳಿದ್ದು. ಇನ್ನು ಸಂಘ ಅಂದರೆ ನಾವು ಒಬ್ಬಂಟಿ ಅಲ್ಲ, ಮೊದಲು ಕುಟುಂಬದ ಭಾಗ ಆಗ್ತೀವಿ, ಆಮೇಲೆ ಸಮಾಜದ ಭಾಗ ಆಗ್ತೀವಿ, ಆಮೇಲೆ ರಾಷ್ಟ್ರದ ಭಾಗ ಆಗ್ತೀವಿ, ಆಮೇಲೆ ಜಗತ್ತಿನಲ್ಲಿ ನಾವೊಬ್ಬರು ಜಗತ್ತಿನ ಸೃಷ್ಟಿಯ ಒಂದು ಭಾಗ ಆಗ್ತೀವಿ. ಸಂಘ ಅಂತ ಹೇಳಿದ ಉದಾಹರಣೆ ಇದೇನೆ, ನಮ್ಮ ಸ್ವಾರ್ಥಕ್ಕೆ ಮಾತ್ರ ನಮ್ಮ ಬದುಕಲ್ಲ, ನಮ್ಮ ಬದುಕಿಗೆ ಒಂದು ಶ್ರೇಷ್ಠತೆ ಇರಬೇಕು ಅಂದರೆ ಅದರಲ್ಲಿ ಕುಟುಂಬ ಹಿತ, ಸಮಾಜ ಹಿತ, ರಾಷ್ಟ್ರಹಿತ ಮತ್ತು ಜಗತ್ತಿನ ಹಿತ ಇರಬೇಕು. ಆ ಸಂಘ ಅದಕ್ಕೆ ಶರಣಾಗಿ. ಬುದ್ಧ ಅಂದರೆ ಅದು ಅಲಂಕಾರದ ವಸ್ತು ಅಲ್ಲ. ಬುದ್ಧನನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕಾಗಿರೋದು ಕೇವಲ ಅಲಂಕಾರಕ್ಕೆ ಆಗಬಾರ್ದು. ಬುದ್ಧ ತತ್ವದೊಡನೆ ಬುದ್ಧನನ್ನು ಪ್ರತಿಷ್ಠಾಪಿಸಿಕೊಂಡಾಗ ಮಾತ್ರ ಬುದ್ಧತ್ವಕ್ಕೆ ಬೆಲೆ ಬರುತ್ತೆ. ಆ ಬುದ್ಧನಿಗೆ ಶರಣಾಗಬೇಕಾಗಿರೋದು.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಬುದ್ಧರ ವಿಚಾರಧಾರೆಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಅನುಸರಣೆ ಮಾಡಬೇಕು. ಜಗತ್ತಿಗೆ ಶಾಂತಿ ಬೋಧಿಸಿದ ಬುದ್ಧನ ಆದರ್ಶ ವಿಚಾರಗಳ ಬಗ್ಗೆ ಅರಿವು ಹೊಂದಬೇಕು. ಬುದ್ಧರ ಆದರ್ಶಗಳು ಇಡೀ ಜಗತ್ತಿಗೆ ಸಾರ್ವಕಾಲಿಕವಾಗಿವೆ. ಅವರ ಆದರ್ಶ ವಿಚಾರಗಳು, ಚಿಂತನೆಗಳನ್ನು ತಿಳಿದುಕೊಳ್ಳುವ ಅಗತ್ಯ ಇದೆ. ಶಾಲಾ ಕಾಲೇಜಿನ ಮಕ್ಕಳಿಗೆ ಬುದ್ಧರ ತತ್ವಗಳನ್ನು ಮತ್ತು ಚಿಂತನೆಗಳನ್ನು ತಿಳಿಸಬೇಕು. ಬುದ್ಧ ನಮ್ಮೆಲ್ಲರ ಮನೆಯ ಬೆಳಕು, ಮನದ ಬೆಳಕು, ಜಗತ್ತಿನ ಭರವಸೆಯ ಬೆಳಕು. ಇಂತಹ ಮಹನೀಯರ ಆದರ್ಶ ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಕವಿ ದಾರಾ ಬೇಂದ್ರೆ ಅವರು ಒಂದು ಕವಿತೆಯಲ್ಲಿ ಹೇಳ್ತಾರೆ, ಜಗವೆಲ್ಲ ಮಲಗಿರುವಾಗ ಇವನೊಬ್ಬನೆದ್ದ ಅಂತ. ಜಗವೆಲ್ಲ ಮಲಗಿರುವಾಗ ಇವನೊಬ್ಬನ ಯಾಕೆ ಎದ್ದೆ ಅಂತೇಳಿ ಭಗವಾನ್ ಬುದ್ಧರ ಬಗ್ಗೆ, ಸಿದ್ಧಾರ್ಥರ ಬಗ್ಗೆ ಕವಿತೆಯಲ್ಲಿ ದಾರಾ ಬೇಂದ್ರೆ ಅವರು ಹೇಳಿದ್ದನ್ನ ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶ್ವದಲ್ಲಿ ಶಾಂತಿ ಮತ್ತೆ ಜ್ಞಾನದ ಜ್ಯೋತಿಯನ್ನ ಬೆಳಗಿಸಿ ವಿಶ್ವದ ಕೋಟಿ ಕೋಟಿ ಜನರ ಹೃದಯಗಳನ್ನ ಗೆದ್ದು ಅಂತ ವಿಶ್ವಶಾಂತಿಯ ಪ್ರತಿಪಾದಕ ಅದು ಭಗವಾನ್ ಬುದ್ಧ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಪ್ರಧಾನ ಉಪನ್ಯಾಸಕರಾಗಿ ಆಗಮಿಸಿದ್ದ ಡಾಕ್ಟರ್ ದೊರೇಶ್ ಅವರು ಉಪನ್ಯಾಸ ನೀಡುತ್ತಾ, ಬುದ್ಧರು ಶಾಂತಿ ತತ್ವಗಳನ್ನು ನೀಡಿದ್ದಾರೆ. ಅವರು ನೀಡಿದ ಪಂಚಶೀಲ ತತ್ವಗಳನ್ನು ಪಾಲಿಸುವ ಮೂಲಕ ಜೀವನ ಸಾರ್ಥಕತೆ ಹೊಂದಬೇಕು ಎಂದರು.
ಒಂದು ಯುದ್ಧದ ವ್ಯಾಖ್ಯಾನವನ್ನ ವಿಸ್ತಾರ ಮಾಡಬೇಕಾದಂತಹ ಕ್ರಮ ಇದನ್ನ ಮಾತನಾಡಿದ್ರು. ಅದಷ್ಟೇ ಅಲ್ಲ ಬುದ್ಧ, ಬುದ್ಧ ಅದಷ್ಟೇ ಅಲ್ಲ, ಅದನ್ನ ಮೀರಿ ಬುದ್ಧ ಕಟ್ಟಿದಂತಹ ಈ ಲೋಕದ ಪ್ರಜ್ಞೆ ಇದೆಯಲ್ಲ, ಪ್ರಾಯಶಃ ಅದನ್ನ ನಾವು ನಮ್ಮೊಳಗೆ ಮೈಗೂಡಿಸ್ಕೊಳ್ಬೇಕಾಗಿದೆ. ಯಾವ ನೆಲ ಅಥವಾ ಯಾವ ಭೂಮಿ ಬಹುತ್ವದ ಬಹು ಸುಂದರವಾದಂತಹ ವ್ಯವಸ್ಥೆಯ ಒಳಗೆ ರೂಪುಗೊಂಡಿತ್ತೋ, ಮಾತನಾಡ್ತಾ ಹೇಳಿದ್ರು ಅವರು, ಧರ್ಮಗಳು ಮತಗಳು ಬೇರೆ ಅನ್ನುವಂಥದ್ದನ್ನ, ವಿಶಾಲವಾದಂತಹ ಧಾರ್ಮಿಕ ಭಾವನೆಯನ್ನ, ಧರ್ಮತತ್ವವನ್ನ ಸಂಕುಚಿತವಾದಂತಹ ಮತತತ್ವಕ್ಕಿಳಿಸಿ ಈ ಲೋಕಕ್ಕೆ ಸಾಮಾಜಿಕ ಕೇಡನ್ನ ಉಂಟು ಮಾಡುವವರ ವಿರುದ್ಧ ಅತ್ಯಂತ ಪ್ರೀತಿಯಿಂದ ಪ್ರತಿಭಟಿಸಿದಂಥವನು ಬುದ್ಧ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ತಹಶೀಲ್ದಾರ್ ರೇಷ್ಮಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಮೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.